ಸ್ನೇಹಿತರೆ, ಬಳ್ಳಾರಿ ಜಿಲ್ಲೆಯ Sandur ಹಲವು ವಿಚಾರಗಳಲ್ಲಿ ಗಮನ ಸೆಳೆಯುತ್ತೆ. ಅಲ್ಲೊಂದು ಕಡೆ ಎವರ್ಗ್ರೀನ್ ಕಾಡುಗಳು ರಾರಾಜಿಸ್ತಾ ಇದ್ರೆ, ಇನ್ನೊಂದು ಕಡೆ ರಾಜ್ಯಕ್ಕೆ 90% ಮ್ಯಾಂಗನೀಸ್ ಅದಿರು ಕೊಡೋ ಗಣಿಗಳಿರೋದು ಕೂಡ ಇದೇ ತಾಲೂಕಿನಲ್ಲಿ. ಇದೀಗ ಸಂಡೂರಿನ ಕಾಡುಗಳು ಪುರಾತತ್ವ ವಿಜ್ಞಾನಿಗಳಿಗೆ ದೊಡ್ಡ ಸರ್ಪ್ರೈಸ್ ಕೊಟ್ಟಿವೆ. ಭಾರತದಲ್ಲೇ ಮೊದಲ ಮಾನವ ವಸತಿಯ ಹೈ ಆಲ್ಟಿಟ್ಯೂಡ್ ಕೇವ್ಗಳು, ಶಿಲಾಯುಗದ ಗುಹೆಗಳು ಸಂಡೂರಿನ ಕಾಡುಗಳಲ್ಲಿ ಪತ್ತೆಯಾಗಿವೆ. ಜೊತೆಗೆ ಅಲ್ಲಿ ಕಲ್ಲಿನ ಆಯುಧಗಳು, ಸಾಕು ಪ್ರಾಣಿಗಳ ಮೂಳೆಗಳು ಪತ್ತೆಯಾಗಿದ್ದು, ಈ ಕಾಡುಗಳಲ್ಲಿ ಒಂದು ಪುರಾತನ ನಾಗರಿಕತೆ ಇತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಪುರಾತತ್ವ ಶಾಸ್ತ್ರಜ್ಞರು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಗುಹೆಗಳ ಹಿನ್ನೆಲೆ ಏನು, ವಿಜ್ಞಾನಿಗಳು ಇದರ ಬಗ್ಗೆ ಏನು ಹೇಳ್ತಾ ಇದ್ದಾರೆ, ಈ ಭಾಗದಲ್ಲಿ ಒಂದು ನಾಗರಿಕತೆ ಇತ್ತ, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. 10,000 ವರ್ಷಗಳ ಗುಹೆಗಳು ಪತ್ತೆ. ಸ್ನೇಹಿತರೆ, Sandur ತಾಲೂಕಿನ ನವಲೂಟಿ ಫಾರೆಸ್ಟ್ನಲ್ಲಿ ಈ ಶಿಲಾಯುಗ ಕಾಲದ ಗುಹೆಗಳ ತಾಣಗಳು ಪತ್ತೆಯಾಗಿರೋದು. ಬಳ್ಳಾರಿ ಹೆರಿಟೇಜ್ ಟ್ರಸ್ಟ್ ಹಾಗೂ ರಾಬರ್ಟ್ ಬ್ರೋಸ್ಫುಟ್ ಸಂಗನಕಲ್ಲು ಆರ್ಕಿಯಾಲಜಿಕಲ್ ಮ್ಯೂಸಿಯಂನ ಒಂದು ಉತ್ಸಾಹಿ ಟೀಮ್ ಈ ಪರ್ಯಟನೆಗೆ ಕೈ ಹಾಕಿತ್ತು. ಟೀಮ್ನಲ್ಲಿದ್ದ ಪುರಾತತ್ವ ಶಾಸ್ತ್ರಜ್ಞರು ಹಾಗೂ ಒಂದಷ್ಟು ಪ್ರಕೃತಿ ಪ್ರಿಯರು ಈ ಭಾಗದ ಕಿಕ್ಕಿರಿದ ಕಾಡುಗಳನ್ನು ಎಕ್ಸ್ಪ್ಲೋರ್ ಮಾಡುವಾಗ ಈ ಗುಹೆಗಳಿಗೆ ಹೋಗಿದ್ದಾರೆ. ಹೆಸರಾಂತ ಪುರಾತತ್ವ ಶಾಸ್ತ್ರಜ್ಞ ರವಿ ಕೋರಿಶೆಟ್ಟರ್ ಹಾಗೂ ಪರಿಸರವಾದಿ ಸಮದ್ ಕೊಟ್ಟೂರು ಈ ಟೀಮ್ನ ಲೀಡ್ ಮಾಡ್ತಾ ಇದ್ರು. ಅಂದಹಾಗೆ ಈ ಸಂಗನಕಲ್ಲು ಕೂಡ ಒಂದು ಪ್ರೀ ಹಿಸ್ಟಾರಿಕಲ್ ಸೈಟ್ ಅಥವಾ ಪ್ರಾಗ್ೈತಿಹಾಸಿಕ ತಾಣ. ಅಲ್ಲಿ ನವಶಿಲಾಯುಗದ ಕಾರ್ಖಾನೆಗಳ ಪಳೆಯುಳಿಕೆಗಳಿವೆ. ಪ್ರೀ ಹಿಸ್ಟಾರಿಕಲ್ ಸೈಟ್ ಅಂತ ಹೇಳಿದ್ರೆ ಇತಿಹಾಸ ದಾಖಲಿತ ಇತಿಹಾಸಕ್ಕಿಂತ ಮುಂಚಿನ ಕಾಲದ್ದು ಅಂತ. ಅದೇ ಸಂಗನಕಲ್ಲಿನ ಮ್ಯೂಸಿಯಂ ತಂಡ Navaluti Forest ಅನ್ನ ಜಾಲಾಡುವಾಗ ಆದಿ ಮಾನವರು ಬಳಸಿರೋ ವಸ್ತುಗಳು ಸಿಕ್ಕಿವೆ. ಗುಹೆಗಳಲ್ಲಿ ಇವರಿಗೆ ಮೈಕ್ರೋಲಿಥಿಕ್ ಕಾಲದ ಕಲ್ಲಿನ ಉಪಕರಣಗಳು ಸಿಕ್ಕಿವೆ. ಈಗ ಸ್ಕ್ರೀನ್ ಮೇಲೆ ನೀವು ಅವುಗಳನ್ನು ನೋಡ್ತಾ ಇದ್ದೀರಾ. ಮೈಕ್ರೋಲಿಥಿಕ್ ಅಂದ್ರೆ ಮನುಷ್ಯರು 3,000ರಿಂದ 35,000 ವರ್ಷಗಳ ಹಿಂದೆ ಬಳಸ್ತಾ ಇದ್ದ ಸಣ್ಣ ಹಾಗೂ ಮೊನಚಾದ ಕಲ್ಲುಗಳು. ಈಗ ಈ ಗುಹೆಯಲ್ಲಿ ಸಿಕ್ಕಿರೋ ಕಲ್ಲುಗಳು ಭಾರತದ ಇತರ ಮೈಕ್ರೋಲಿಥಿಕ್ ಸೈಟ್ಗಳಲ್ಲಿ ಸಿಕ್ಕಿರೋ ಕಲ್ಲುಗಳಿಗೆ ಹೋಲಿಕೆಯಾಗುತ್ತೆ ಅಂತ ಟೀಮ್ ಹೇಳಿದೆ. ಅಷ್ಟೇ ಅಲ್ಲ, ಈ ಗುಹೆಗಳಲ್ಲಿ ಆಡು ಹಾಗೂ ದನಗಳ ಮೂಳೆಗಳು ಕೂಡ ಸಿಕ್ಕಿವೆ. ಹಾಗಾಗಿ ಶಿಲಾಯುಗದಲ್ಲಿ ಈ ಗುಹೆಗಳಲ್ಲಿ ಮಾನವ ವಾಸ ಮಾಡಿದ್ದ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈ ಎವಿಡೆನ್ಸ್ ಎಲ್ಲ ನಿರ್ವಿವಾದವಾಗಿ ಅದನ್ನ ಪ್ರೂವ್ ಮಾಡುತ್ತೆ ಅಂತ ಟೀಮ್ ಹೇಳ್ತಾ ಇದೆ. ಈ ಟೀಮ್ನಲ್ಲಿದ್ದ ಸಮದ್ ಕೊಟ್ಟೂರು 25 ವರ್ಷಗಳ ಹಿಂದೆನೆ ನವಲೂಟಿ ಪ್ರದೇಶದಲ್ಲಿ ಆದಿಮಾನವರು ನೆಲೆಸಿದ್ರು ಅನ್ನೋದನ್ನ ಅಂದಾಜು ಮಾಡಿದ್ರು. ಅಂದ್ರೆ ಇವರು ಮುಂಚೆನೆ ಅಂದಾಜು ಮಾಡಿದ್ರು. ಈಗ ಸಿಕ್ಕಿರೋ ಎವಿಡೆನ್ಸ್ ಇದನ್ನ ಕನ್ಫರ್ಮ್ ಮಾಡಿವೆ. ಈ ಕುರುಹುಗಳು ಪತ್ತೆಯಾದ ನಂತರ ಖುದ್ದು ಬಳ್ಳಾರಿ ಡೆಪ್ಯೂಟಿ ಕಮಿಷನರ್ ಪ್ರಶಾಂತ್ ಕುಮಾರ್ ಮಿಶ್ರಾ ಈ ಬಗ್ಗೆ ಪ್ರೆಸ್ ಮೀಟ್ ನಡೆಸಿ ಮಾಹಿತಿಯನ್ನ ಶೇರ್ ಮಾಡಿಕೊಂಡಿದ್ದಾರೆ. ಭಾರತದ ಮೊದಲ ಹೈ ಆಲ್ಟಿಟ್ಯೂಡ್ ಹ್ಯೂಮನ್ ಸೆಟಲ್ಮೆಂಟ್ಸ್. ಸ್ನೇಹಿತರೆ, ಇದುವರೆಗೆ ಭಾರತದಲ್ಲಿ ಮನುಷ್ಯರು ವಾಸವಿದ್ದ ಎತ್ತರದ ಪ್ರದೇಶದ ಗುಹೆಗಳು ಸಿಕ್ಕಿಲ್ಲ. ಹೈ ಆಲ್ಟಿಟ್ಯೂಡ್ ಕೇವ್ ಸಿಕ್ಕಿರಲಿಲ್ಲ. ಈ ಗುಹೆಗಳು ಸರಾಸರಿ ಸಮುದ್ರ ಮಟ್ಟದಿಂದ 850 ಮೀಟರ್ಗಿಂತ ಎತ್ತರದಲ್ಲಿವೆ. ಕೇವಲ ಸಿ ಲೆವೆಲ್ ಅಲ್ಲ, ಮೀನ್ ಸಿ ಲೆವೆಲ್ನಿಂದ 850 ಮೀಟರ್ಗಿಂತ ಮೇಲಿವೆ. ಇಲ್ಲಿ ತನಕ ಶ್ರೀಲಂಕಾದಲ್ಲಿ ಮಾತ್ರ 50,000 ವರ್ಷಗಳ ಇತಿಹಾಸ ಇರೋ ಇಂತಹ ಗುಹೆಗಳು ಪತ್ತೆಯಾಗಿವೆ. ಅವುಗಳ ಎತ್ತರ ಸಮುದ್ರ ಮಟ್ಟದಿಂದ 450 ಮೀಟರ್ ಅಷ್ಟೇ. ಅದು ಬಿಟ್ಟರೆ ಈಶಾನ್ಯ ರಾಜ್ಯಗಳ ಹೆಚ್ಚು ತೇವಾಂಶ ಭರಿತ ಕಾಡುಗಳಲ್ಲಿ ಸಮುದ್ರ ಮಟ್ಟದಿಂದ 300 ಮೀಟರ್ ಎತ್ತರದಲ್ಲಿರೋ ನವಶಿಲಾಯುಗಕ್ಕೆ ಸೇರಿದ ಗುಹೆಗಳಿವೆ. ಈಗ ಸಿಕ್ಕಿರೋದು ಅವೆಲ್ಲ ಗುಹೆಗಳಿಗಿಂತ ಸಮುದ್ರ ಮಟ್ಟದಲ್ಲಿ ಕಂಪೇರ್ ಮಾಡಿದಾಗ ಎತ್ತರದಲ್ಲಿರೋ ಹ್ಯೂಮನ್ ಸೆಟಲ್ಮೆಂಟ್. ಇವೆಲ್ಲ ಆಗಿನ ಕಾಲದ ಮನುಷ್ಯ ರೇನ್ ಫಾರೆಸ್ಟ್ ಅಥವಾ ಎವರ್ಗ್ರೀನ್ ಕಾಡುಗಳನ್ನು ಕಾಲನೈಸ್ ಮಾಡಿಕೊಳ್ಳುವಷ್ಟು ಅಥವಾ ಅಲ್ಲಿ ವಸಾಹತುಗಳನ್ನು ಸ್ಥಾಪಿಸಿಕೊಳ್ಳುವಷ್ಟು ಬುದ್ಧಿವಂತನಾಗಿದ್ದ ಅನ್ನೋದನ್ನು ತೋರಿಸುತ್ತೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಮೈಕ್ರೋಲಿಥಿಕ್ ಮನುಷ್ಯರು 10,000 ವರ್ಷಗಳ ಹಿಂದೆ ತಮ್ಮ ಆಯುಧಗಳನ್ನು ಮಾಡ್ಕೊಳ್ಳೋಕೆ ಸರಿಯಾದ ಕಲ್ಲುಗಳನ್ನು ಹುಡ್ಕೊಂಡು ಈ ಕಾಡಿಗೆ ಬಂದಿರಬಹುದು ಅನ್ನೋ ಅಂದಾಜಿದೆ. ಅಲ್ಲದೆ ಸಸ್ಯ ಆಧಾರಿತ ಆಹಾರ, ಬೇಟೆಗೆ ಯಥೇಚ್ಛವಾಗಿ ಪ್ರಾಣಿಗಳು ಕೂಡ ಸಿಗ್ತಾ ಇದ್ದಿದ್ರಿಂದ ಇಲ್ಲಿಗೆ ಬಂದು ಸೇರ್ಕೊಂಡಿರಬಹುದು ಅನ್ನೋ ಲೆಕ್ಕಾಚಾರ. ಪಕ್ಕದಲ್ಲೇ ಸಂಗನ ಕಲ್ಲಿನಂತಹ ಪುರಾತತ್ವ ತಾಣ ಇರೋದು ಕೂಡ ಇದಕ್ಕೆ ಪುಷ್ಟಿ ಕೊಡೋ ಹಾಗಿದೆ. ಈಗ Navaluti Forest ನಲ್ಲಿ ಸಿಕ್ಕಿರೋ ಕುರುಹುಗಳು, ಗುಹೆ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಸ್ಟಡಿ ಮಾಡಲಾಗುತ್ತೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಥವಾ ASI ಸಹಯೋಗದಲ್ಲಿ ಮತ್ತಷ್ಟು ರಿಸರ್ಚ್ ನಡೆಸಲಾಗುತ್ತೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ರೇಡಿಯೋಮೆಟ್ರಿಕ್ ಡೇಟಿಂಗ್ ಟೆಕ್ನಾಲಜಿ ಬಳಸಿ ಈ ಪಳೆಯುಳಿಕೆಗಳ ನಿಖರವಾದ ಕಾಲಮಾನವನ್ನ ಪತ್ತೆ ಹಚ್ಚಲಾಗುತ್ತೆ. 19ನೇ ಶತಮಾನದಿಂದಲೇ Sandur ಅನ್ವೇಷಕರ ಸ್ವರ್ಗ. ಸ್ನೇಹಿತರೆ, ಹಂಪಿ ಸೇರಿದಂತೆ ಸಂಗನಕಲ್ಲು, ಗುಡೇಕೋಟೆ, ಕಪ್ಪಗಲ್ಲು ಸೇರಿದಂತೆ ಸಂಡೂರಿನ ಸುತ್ತಮುತ್ತಲ ಪ್ರದೇಶಗಳು ಇತಿಹಾಸಕಾರರು ಹಾಗೂ ಪ್ರಾಗ್ಯ ಇತಿಹಾಸಕಾರರ ಸ್ವರ್ಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಂಗನಕಲ್ಲು, ಕುಪ್ಪಗಲ್ ಪ್ರದೇಶ ಏಷ್ಯಾದಲ್ಲಿ ಅತ್ಯಂತ ಹಳೆಯ ವಿಲೇಜ್ ಸೆಟಲ್ಮೆಂಟ್ಗಳಲ್ಲಿ ಒಂದು. ಈ ಗ್ರಾಮಗಳಲ್ಲಿ ಸುಮಾರು 5,000 ರಿಂದ 10,000 ವರ್ಷಗಳ ಪ್ರಾಗ್ಯ ಇತಿಹಾಸ ಇದೆ. ಇಲ್ಲಿ ಕಲ್ಲಿನ ಮುದ್ರೆಗಳು, ಆಯುಧಗಳನ್ನು ಮಾಡೋ ಕಾರ್ಖಾನೆಗಳ ಪಳೆಯುಳಿಕೆ, ಶಾಸನಗಳು ಸಿಕ್ಕಿವೆ. ಕಲ್ಲಿನ ಮೇಲೆ ಮೂಡಿರೋ ಪುರಾತನ ಕಲೆ, ಪ್ರಾಚೀನ ಸಮಾಧಿಗಳು, ಹಂಪಿಯಲ್ಲಿರುವಂತೆ ವಿಭಿನ್ನ ಶಬ್ದ ಹೊರಡಿಸೋ ಕಲ್ಲುಗಳು ಸಿಕ್ಕಿವೆ. ಈ ಜಾಗ ಶಿಲಾಯುಗದ ಕಾಲದಲ್ಲಿ ಒಂದು ರೀತಿ ಕಲ್ಲುಗಳ ಮಾರ್ಕೆಟ್ ಆಗಿತ್ತು ಅಂತಲೂ ಕೂಡ ಅಂದಾಜು ಮಾಡಲಾಗಿದೆ. ಗುಡೇಕೋಟೆಯಲ್ಲೂ ಕೂಡ ಕಲ್ಲುಗಳ ಮೇಲೆ ಚಿತ್ರಕಲೆ, ಗುಹೆಗಳು ಪತ್ತೆಯಾಗಿವೆ. ಕೊಪ್ಪಗಲ್ಲಿನಲ್ಲೂ ಕೂಡ ನಿಯೋಲಿಥಿಕ್ ಕಾಲದ ಬೂದಿ ದಿಬ್ಬಗಳು ಪತ್ತೆಯಾಗಿವೆ. ಬ್ರಿಟಿಷರ ಕಾಲದಿಂದಲೂ ಈ ಪ್ರದೇಶದಲ್ಲಿ ಆರ್ಕಿಯಾಲಜಿಕಲ್ ರಿಸರ್ಚ್ ನಡೀತಾ ಇತ್ತು. 1800ನೇ ಇಸುವಿಯಲ್ಲಿ ಕರ್ನಲ್ ಮೆಕೆನ್ಸಿ ಹಂಪಿಯನ್ನ ಮತ್ತೆ ಶೋಧಿಸುವವರೆಗೂ ಕೂಡ ದಟ್ಟ ಕಾಡಿನ ಮಧ್ಯೆ ಮುಚ್ಚಿ ಹೋಗಿತ್ತು. ಅದಾದ್ಮೇಲೆ ಸಂಡೂರಿನ ಕಾಡುಗಳಿಗೆ ಭೂವಿಜ್ಞಾನಿಗಳು, ಪರಿಸರವಾದಿಗಳು ಇವತ್ತಿಗೂ ಭೇಟಿ ಕೊಡ್ತಾ ಇದ್ದಾರೆ. ಅಲ್ಲಿನ ಜೀವ ವೈವಿಧ್ಯತೆ, ಇತಿಹಾಸ ಹಾಗೂ ಈ ಪ್ರದೇಶದ ಆರ್ಥಿಕ ಸಾಮರ್ಥ್ಯಗಳ ಬಗ್ಗೆ ಅರಿವು ಮೂಡಿಸುವುದು ಅವರ ಪರ್ಯಟನೆಗಳ ಮುಖ್ಯ ಗುರಿಯಾಗಿತ್ತು. Sandur ಶಿಸ್ಟ್ ಬೆಲ್ಟ್ನಲ್ಲಿ, ಅಂದ್ರೆ ಪುರಾತನ ಶಿಲೆಗಳು ಪತ್ತೆಯಾಗಿರೋ ಬೆಲ್ಟ್ನಲ್ಲಿ ಸುಮಾರು 1,000 ಚದರ ಕಿಲೋಮೀಟರ್ ವ್ಯಾಪ್ತಿಯ ಕಾಡಲ್ಲಿ ಆರ್ಕಿಯಾಲಜಿಕಲ್ ಸ್ಟಡಿ ಮಾಡಲಾಗ್ತಿದೆ. ಗಣಿಗಾರಿಕೆ ಬಾಧಿತ ಪ್ರದೇಶ Sandur ತುಂಬಾ ಬ್ಯೂಟಿಫುಲ್. ಗಾಂಧಿನೇ ಒಂದ್ಸಲ ಮನಸೋತು Mahatma Gandhi "See the Sandur in September" ಅಂತ ಹೇಳಿದ್ರಂತೆ. ಆ ವಾಕ್ಯ ಈಗಲೂ ಸಂಡೂರಿನ ಹೆಸರಿನೊಂದಿಗೆ ಬೆರೆತು ಹೋಗಿದೆ. ಆದರೆ ಅಪಾರ ಪ್ರಮಾಣದ ಖನಿಜ ಸಂಪತ್ತು ಕೂಡ ಆ ಮಣ್ಣಲ್ಲಿರೋದು, ಆ ಭೂಮಿಯಲ್ಲಿರೋದು.
ಒಂದು ರೀತಿ ಶಾಪ ಕೂಡ ಆಗಿದೆ. ತುಂಬಾ ಹಿಂದಕ್ಕೆ ಹೋಗೋದು ಬೇಡ. ಕುದುರೆಮುಖ ಗಣಿಗಾರಿಕೆ ಕಂಪನಿ ಕೊಟ್ಟಿದ್ದ ಗಣಿಗಾರಿಕೆ ಪ್ರಪೋಸಲ್ಗೆ ಅರಣ್ಯ ಇಲಾಖೆಯ ವಿರೋಧದ ನಡುವೆ ಕೂಡ ಕಳೆದ ತಿಂಗಳು ಅಪ್ರೂವಲ್ ಸಿಕ್ಕಿದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಸರ್ವೆ ಪ್ರಕಾರ ಈ ಪ್ರಾಜೆಕ್ಟ್ನಿಂದ ಮುಂದಿನ 50 ವರ್ಷಗಳಲ್ಲಿ 998 ಎಕರೆ ಪ್ರದೇಶದಲ್ಲಿ ಆಲ್ಮೋಸ್ಟ್ 1 ಲಕ್ಷ ಮರಗಳಿಗೆ ಕೊಡ್ಲಿ ಏಟು ಬೀಳುತ್ತೆ. ಈ ಪೈಕಿ 300 ಬೇರೆ ಬೇರೆ ಔಷಧೀಯ ಸಸ್ಯಗಳು ಕೂಡ ಬಲಿಯಾಗುತ್ತೆ ಅಂತ ಅರಣ್ಯ ಇಲಾಖೆ ಹೇಳಿದೆ. ಇಲಾಖೆ ಹಲವು ಲೆವೆಲ್ಗಳಲ್ಲಿ ಈ ಪ್ರಾಜೆಕ್ಟ್ ರಿಜೆಕ್ಟ್ ಮಾಡಿದ್ರೂ ಕೂಡ ಯೂಸ್ ಆಗೇ ಇಲ್ಲ, ಅಪ್ರೂವಲ್ ಸಿಕ್ಕೇ ಬಿಡ್ತು. ಆಮೇಲೆ ಈಗ ಆಲ್ರೆಡಿ Sandur ಇನ ಕಾಡಿನಲ್ಲಿ ಸುಮಾರು 20,000 ಎಕರೆ ಪ್ರದೇಶವನ್ನ ಕಬ್ಬಿಣದ ಅದಿರಿನ ಗಣಿಗಾರಿಕೆಗೆ ಲೀಸ್ಗೆ ಕೊಡಲಾಗಿದೆ. ಇದೆಲ್ಲ ಲೀಗಲ್ ಗಣಿಗಾರಿಕೆ ಕತೆ. ಗಣಿಗಾರಿಕೆ ಮಾಡೋ ಕಂಪನಿಗಳು ಕಾಡುಗಳ ರಕ್ಷಣೆಗೆ ನೂರಾರು ಕೋಟಿ ಡೆಪಾಸಿಟ್ ಮಾಡಬಹುದು. ಜೊತೆಗೆ ಸಾವಿರಾರು ಎಕರೆ ಬರಡು ಭೂಮಿಯನ್ನ ಕಾಡಾಗಿ ಕನ್ವರ್ಟ್ ಮಾಡ್ತೀವಿ ಅಂತ ಕೂಡ ಹೇಳ್ಕೋಬಹುದು. ಆದ್ರೂ ಕೂಡ Sandur ದಶಕಗಳ ಕಾಲ ಅಕ್ರಮ ಗಣಿಗಾರಿಕೆಗೂ ಸಂಪತ್ತನ್ನ ಕಳ್ಕೊಂಡಿದೆ. ಸಾವಿರಾರು ಎಕರೆ ಹಸಿರು ಅಕ್ರಮ ಗಣಿಗಾರಿಕೆಗೆ ಕರಗ ಹೋಗಿದೆ. ಅವುಗಳ ಸುತ್ತಮುತ್ತಲ ಪ್ರದೇಶಗಳಲ್ಲಿರೋ ಜನ ಕಾಯಿಲೆಗಳಿಗೆ ತುತ್ತಾಗಿದ್ದಾರೆ. ಲೀಗಲ್ ಆದ್ರೂ ಇಲ್ಲೀಗಲ್ ಆದ್ರೂ ಗಣಿಗಾರಿಕೆ ನಡೆಯಬಾರದು ಅಂತ ಅಲ್ಲಿನ ಜನ ಹಲವಾರು ವರ್ಷಗಳಿಂದ ಬೇಡಿಕೆ ಇಡ್ತಿದ್ದಾರೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಮಾನ್ಸೂನ್ ಬಂದ್ರೆ Sandur ಇಗೆ ಇವತ್ತಿಗೂ ಜೀವ ಕಳೆ ಬರುತ್ತೆ. ದಾರೋಜಿ, ಗುಡೇಕೋಟೆ, ಕರಡಿ ಅಭಯಾರಣ್ಯಗಳು, ಕೆಂಚನಗುಡ್ಡ, ರಾಮನದುರ್ಗ ಹಿಲ್ ಸ್ಟೇಷನ್ಗಳು ಜನರನ್ನ ಕೈಬೀಸಿ ಕರೀತವೆ. Sandur Forest ನ ಬೆಟ್ಟಗಳಲ್ಲೇ ಪ್ರತಿ 12 ವರ್ಷಕ್ಕೊಮ್ಮೆ ನೀಲ ಕುರಿಂಜಿ ಹೂಗಳು ಕೂಡ ಅರಳುತ್ತವೆ. ಪ್ರತಿ 12 ವರ್ಷಗಳಿಗೆ ಒಂದು ಬಾರಿ. ಹೀಗಾಗಿ ಮನುಷ್ಯನ ಆಧುನಿಕ ಅಗತ್ಯತೆಗಳಿಗೆ ತಕ್ಕಂತೆ ಜಗತ್ತಲ್ಲಿ ನಾವು ಹಿಂದೆ ಬೀಳಕ್ಕಾಗಲ್ಲ, ಗಣಿಗಾರಿಕೆ ಮಾಡಲೇಬೇಕಾಗತ್ತೆ, ಎಲ್ಲರೂ ಇಂಪೋರ್ಟ್ ಮಾಡಬೇಕಾಗತ್ತೆ ಅದಿರನ್ನ. ಸೊ ಎರಡನ್ನ ಕೂಡ ಬ್ಯಾಲೆನ್ಸ್ ಮಾಡಬೇಕು. ಗಣಿಗಾರಿಕೆ ಮಾಡೋದ್ರ ಜೊತೆಗೆ ಒಂದಷ್ಟು ಇಂತಹ ಪ್ರಮುಖ ಸ್ಥಳಗಳನ್ನ ಹಾಗೆ ಉಳಿಸ್ಕೊಳ್ಳೋದ್ರ ಬಗ್ಗೆ ಕೂಡ ನಾವು ಗಮನ ಹರಿಸಲೇಬೇಕು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.